ಹಾಯ್, ಹಲೋ, ನಮಸ್ಕಾರ. Welcome to Tag Service at KT Mangalore. ಸ್ನೇಹಿತರೆ, ನಾವು ಇವತ್ತಿದ್ದೀವಿ ಮಂಗಳೂರಿಂದ ಅಂತೇಳಿದ್ರೆ ಮಂತ್ರಾಲಯಕ್ಕೆ ಟ್ರಿಪ್ಪು. ಸೊ ಮಂತ್ರಾಲಯ ಅದಾದಮೇಲೆ ದಾರಿಯಲ್ಲಿ ಆನ್ the ವೇಲಿ ಈ ಥರ ಚಿತ್ರದುರ್ಗ, ಸೊ ಈ ಥರದ್ದೆಲ್ಲ ಕವರ್ ಮಾಡಿಕೊಂಡು ಹೋಗುವಂಥದ್ದು ನಮಗೆ. ಸೊ ಇವತ್ತಿದ್ದು ಟ್ರಿಪ್ಪು ತುಂಬ ಮಜವಾಗಿರುತ್ತೆ ಅಂತ ಹೇಳ್ಬೋದು. ಸೊ ಮಂಗಳೂರಿಂದ ಹೊರಟ್ರೆ ಮಂಗಳೂರು, ತೀರ್ಥಹಳ್ಳಿ, ಶಿವಮೊಗ್ಗ, ಆಮೇಲೆ ಚನ್ನಗಿರಿ, ಚಿತ್ರದುರ್ಗ, ಬಳ್ಳಾರಿ. ಸೊ ಬಳ್ಳಾರಿಯಿಂದ ನೆಕ್ಸ್ಟ್ ಅದು ಬೈಪಾಸ್ ಒಂದು ಸೀದಾ ಮಂತ್ರಾಲಯಕ್ಕೆ. ಸೊ ಬನ್ನಿ, ಟ್ರಿಪ್ಪು ಮಜಾ ಮಾಡೋಣ. ಯಾವ ಥರ ಇರುತ್ತೆ ಅದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ ನಿಮಗೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ತಪ್ಪದೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ನಾನು ಮಾಡೋ ಮತ್ತೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಥರ ಸಿಗುತ್ತೆ. So let's start the video. ಸ್ನೇಹಿತರೆ, ನೋಡ್ತಿರ್ಬೋದು, ನಾವೀಗ ಎಕ್ಸಾಕ್ಟಾಗಿ ಕಲ್ಲಿನ ಕೋಟೆ ಚಿತ್ರದುರ್ಗದಲ್ಲಿದ್ದೀವಿ. ಸೊ ಚಿತ್ರದುರ್ಗದ ಕಲ್ಲಿನ ಕೋಟೆ ಒಳಗೆ ಎಂಟ್ರಿ ಕೊಟ್ಟಿದೆ ನೋಡಿ. ಸೊ ಇವಾಗ ಇಲ್ಲೆಲ್ಲ ನೋಡಿಕೊಂಡು, ಸೊ ಇಲ್ಲಿಂದ ರಿಟರ್ನ್ ಈಗ ಮಂತ್ರಾಲಯಕ್ಕೆ. ನೋಡ್ತಿರ್ಬೋದು, ಎಲ್ಲ ಪೆಟ್ಟೆಲ್ಲ ಬಿದ್ದಿದೆ. ಯಾವ ಥರ ಗೋಡೆ ಇದೆ ನೋಡಿ. ಈ ಥರ ಎಲ್ಲ ಸುತ್ತಿ ಸುತ್ತಿ ಹಾಕಿ ಬರಬೇಕಿತ್ತು ಅವಾಗಿದ್ದೆಲ್ಲ. ಥರ ಅದ್ಭುತವಾಗಿದೆ ಅಂತ ಹೇಳ್ಬೋದು ಗುರು. ಈ ಬಿಸಿಲಲ್ಲಿ ಸುತ್ಕೊಂಡು ಹೋಗೋದಿದೆಯಲ್ಲ, ತುಂಬ ಕಷ್ಟ ನೋಡಿ. ಎಲ್ಲ ಫೋಟೋಶೂಟ್ ಅದು ಇದು ನಡೀತಾ ಇದೆ. ಬನ್ನಿ ಹೋಗುವ. ಎಷ್ಟೊಂದೆಲ್ಲ ಸುತ್ಕೊಂಡ್ ಬರ್ಬೇಕು ಗುರು. ನೋಡಿ, ಕೋಟೆ ಇನ್ನೂ ಅಲ್ಲಿ ಮೇಲ್ಗಡೆ ಅಲ್ಲಿ ತನಕ ಹೋಗ್ಬೇಕು. ಸೊ ಆ ಕಡೆ ತನಕ ಫುಲ್ಲು ಸರೌಂಡಿಂಗ್ ಆಗಿದೆ. ಹೆಬ್ಬಾಗಿಲು ದಾಟಿದ್ದು ಎರಡನೇ ಬಾಗಿಲು. ಗೈಡ್ ಇಟ್ಕೊಂಡ್ರೆ ಸಖತ್ತಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ನಾವು ಗೈಡ್ ಗೀಡೆಲ್ಲ ಏನಿಲ್ಲ, ಸೀದಾ ರಾಕೆಟ್ ಹೋದಂಗೆ ಹೋಗ್ತಾ ಇರೋದಷ್ಟೇ. ಬನ್ನಿ ಮುಂದೆ ಕೂತ್ಕೊಳ್ಳೋ, ಸಾಕಾಯ್ತು ಗುರು. ಈಗಷ್ಟು ಊಟ ಮಾಡ್ಕೊಂಡು ಬಂದಿದ್ದೆ. ಸೊ ಊಟ ಮಾಡೋದ್ರಿಂದ ನಡೀಲಿಕ್ಕೆ ಆಗ್ತಿಲ್ಲ ಜಾಸ್ತಿ ಹೆಚ್ಚಾಗಿ. ಕೂತ್ಕೊಳ್ಳೋ ಬನ್ನಿ. ನೋಡಿ, ಅಲ್ಲಿಂದ ನಡ್ಕೊಂಬಂದ್ರೆ ಏನಾದರೂ ಸುಸ್ತಾದರೆ, ನಿಮಗೆ ಜಾಸ್ತಿ ಸುಸ್ತಾದಾಗ ಕುತ್ಕೊಳ್ಳುವಂಥ ಜಾಗ ನೋಡಿ. ಚೆನ್ನಾಗಿದೆ ಗುರು. ಮರದ ಅಡಿಗಡೆ ಸ್ವಲ್ಪ ಹೊತ್ತು ಕುತ್ಕೊಂಡೆ ಒಳ್ಳೆ ರೆಸ್ಟ್ ಸಿಕ್ಕಾಗಾಯ್ತು. ಬನ್ನಿ, ವಾಪಸ್ ನಡ್ಕೊಂಡು ಹೋಗೋಣ, ಮತ್ತೆ ಪುನಃ ಮೇಲೆ ಹೋಗ್ಬೇಕು. ಸೊ ಇನ್ನೂ ಕೂಡ ಆದಷ್ಟು ಬೇಗ ಬೇಗ ಮುಗಿಸ್ಕೊಂಡು ಬರುವ ಅಂತೇಳಿ. ನೋಡಿ, ಅಲ್ಲಿ ಗುಹೆಗಳಿದೆ. ಬನ್ನಿ, ಮಾಹಿತಿ ತಗೊಳ್ಳೋಣ. ನೋಡಿ, ಆಗಿನ ಕಾಲದಲ್ಲಿ ಇಲ್ಲೆಲ್ಲ ಮನೆಗಳ ಥರ ಎಲ್ಲ ಮಾಡ್ಕೊಂಡಿದ್ರು ಅಂತ ಕಾಣಿಸುತ್ತೆ. ಎಲ್ಲ ಕುಸ್ತು ಬಿದ್ದೋಗಿದೆ ಗುರು.
ನೋಡಿ, ಕ್ಲೀನ್ ಗೊತ್ತಾಗುತ್ತೆ ಇಲ್ಲಿ ಒಂದು ಏನೋ ಇಟ್ಕೊಂಡಿದ್ರು ಅಂತೇಳಿ. ಕೋಟೆ ನೋಡ್ತಿರ್ಬೋದು ಯಾವ ಥರ ಇದೆ ಅಂತೇಳಿ. ದಾಳಿಗೊಳಗಾಗಿರುತ್ತೆ ಕೋಟೆಗಳೆಲ್ಲ. ಒಂದೊಂದಕ್ಕೆ ಒಂದೊಂದಿದೆ. ಇಲ್ಲೇನೇನಿದೆ, ಒನಕೆ ಒನಕೆಂದು ಈ ಕಡೆ ಹೋಗ್ಬೇಕು. ಎಣ್ಣೆ ಕೊಳ ಅಂದರೆ ಎಣ್ಣೆಯನ್ನೆಲ್ಲ ಶೇಖರಿಸಿಡ್ತಾ ಇದ್ರಲ್ಲ, ಆ ಕೊಳ ಅಲ್ಲಿದೆ ನೋಡಿ. ನೋಡಿ, ಈ ಥರದ್ರಲ್ಲಿ ಎಣ್ಣೆಗಳನ್ನ ಶೇಖರಿಸಿಡ್ತಾ ಇದ್ರು. ಸೊ ಇದ್ರ ಮೇಲೆ ದೊಡ್ಡದಾಗಿ ಚಪ್ಪಡಿ ಕಲ್ಲು ಅಲ್ಲಿ ಬರ್ದಿತ್ತು, ಚಪ್ಪಡಿ ಕಲ್ಲೆಲ್ಲ ಅಂತೇಳಿ. ನೋಡಿ, ನೀರೆಲ್ಲ ತುಂಬಿಕೊಂಡಿದೆ. ಈ ಥರದ್ರಲ್ಲಿ ಇಟ್ಕೊಳ್ತಾ ಇದ್ರು ಗುರು. ಇನ್ನು ಹೇಳುವಂತಿದ್ರೆ ಕಸ್ಟಮರ್ಸ್ ಬರ್ತಾರೆ ರಿಟರ್ನ್ ಹೊರಗೆ ಈಗ. ಸೊ ಆದಷ್ಟು ಬೇಗ ಇಲ್ಲಿಂದ ಹೋಗುವ. ಸೊ ಇನ್ನೊಂದು ಏನಂತ ಹೇಳಿದರೆ, ಇದೇ ಪಕ್ಕದಲ್ಲಿ ಬನಶಂಕರಿ ಅಂದರೆ ಇದ್ರದ್ದು ಯಾವುದಪ್ಪ, ಬನಶಂಕರಿ ದೇವಾಲಯ ಮತ್ತು ಮದ್ದು ಬೀಸೋ ಕಲ್ಲು ಅಂತೇಳಿ. ಸೊ ಅದು ಕೂಡ ಇದೆ ಇಲ್ಲಿ. ಹೀಗೆ ಮೇಲೆ ಹೋದರೆ ಇಲ್ಲಿಂದ ಸಿಗುವಂಥದ್ದು ನಿಮಗೆ ಓಬವ್ವನ ಅಂದರೆ ಇದು ಒನಕೆ ಓಬವ್ವನ ಕಿಂಡಿ ಮತ್ತು ಆ ಥರದ್ದೆಲ್ಲ ಕೆಲವು ಇನ್ನೂ ಕೂಡ ಕೋಟೇಶ್ವರ ದೇವಸ್ಥಾನ ಅಂತ ಅದು ಇದೆಲ್ಲ ಇದೆ ಮೇಲ್ಗಡೆ. ಬನ್ನಿ, ಬೇಗ ಬೇಗ ಹೋಗುವ. ಹಾಗೆ ಹೇಳಿದ್ದೆ ನಿಮಗೆ ನಾನು, ಒನಕೆ ಓಬವ್ವನ ಕಿಂಡಿ, ಆಮೇಲೆ ಏಕನಾಥೇಶ್ವರ ದೇವಾಲಯ, ಸಂಪಿಗೆ ಸಿದ್ದೇಶ್ವರ ದೇವಾಲಯ ಅಂತೇಳಿ ಎಲ್ಲ ಇಲ್ಲಿ ಮೇಲ್ಗಡೆನೆ ಅಲ್ಲೆಲ್ಲ ಇದೆ ನೋಡಿ. ಸೊ ಈ ಥರ ಎಲ್ಲ ಸುತ್ತ ಹಾಕೊಂಡು ಹೋಗುವಂಥದ್ದು. ಸುಸ್ತಾಗೋಯ್ತಪ್ಪ ನನಗೆ. ಬನ್ನಿ. ಸ್ನೇಹಿತರೆ, ಚಿತ್ರದುರ್ಗ ಕೋಟೆ ಮತ್ತೆ ಪುನಃ ಅರ್ಧಕ್ಕೆ ಆಯ್ತು ಈಗ. ಕಾರಣ ಏನಂತ ಹೇಳಿದ್ರೆ, ಕಸ್ಟಮರ್ ಆಲ್ರೆಡಿ ಗಾಡಿ ಹತ್ರ ಇದ್ದಾರೆ. ಸೊ ಅದಕ್ಕೋಸ್ಕರ ನಾವು ರಿಟರ್ನ್ ಬೇಗ ಗಾಡಿ ಹತ್ರ ಹೋಗ್ಬೇಕು ಈಗ. ಅಂದರೆ ಪ್ರಯಾಣ ಮಂತ್ರಾಲಯಕ್ಕೆ ಅಂತ ಹೇಳಿದ್ನಲ್ಲ, ಸೊ ಮಂತ್ರಾಲಯ ಮುಂದುವರಿಸ್ಬೇಕು ಮತ್ತೆ ಪುನಃ. ಸೊ ನೋಡಿ, ಸೊ ಒನಕೆ ಓಬವ್ವನ ಕಿಂಡಿ. ಸೊ ಆ ಕಡೆ ಮೇಲ್ಗಡೆ ಇದೆ, ಇನ್ನು ಅಲ್ಲಿ ಹೋಗಬೇಕು. ಸೊ ವಿಡಿಯೋ ಚಿತ್ರದುರ್ಗದ್ದು ಇಲ್ಲಿಗೆ ಅರ್ಧಕ್ಕೆ ನಿಲ್ತಾ ಇದೆ. ಬನ್ನಿ, ಇನ್ನೂ ಕೂಡ ಮುಂದೆ ಹೋಗಬೇಕಲ್ಲ. ಸೊ ಅಲ್ಲೇನೋ ಒಂದಿದೆ ಗುರು, ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ, ಪ್ರಯಾಣ ಮುಂದುವರಿಸುವ. ಬನ್ನಿ ಹೊರಡೋಣ ನೆಕ್ಸ್ಟ್ ಡೈರೆಕ್ಟ್ ಮಂತ್ರಾಲಯ ಕಡೆ. ಸ್ನೇಹಿತರೆ, ನಾವೀಗ ಎಕ್ಸಾಕ್ಟಾಗಿ ಬಂದುಬಿಟ್ಟಿದ್ದೇವೆ ಬಳ್ಳಾರಿ ಹತ್ರದಲ್ಲಿ. ಸೊ ನೋಡ್ತಿದ್ದೀರಲ್ಲ, ಆ ಕಡೆ ಹಿರಿಯೂರು ಅಂತೇಳಿ ಬರ್ತಿದೆ ನೋಡಿ. ಸೊ ಹಿರಿಯೂರು ದೇವಸಮುದ್ರ ಅಂತೇಳಿ ಮತ್ತು ಗುಡ್ಕೋಟೆ. ಸೊ ಈ ಕಡೆ ಹೋಗುವಂಥದ್ದು ಚಿತ್ರದುರ್ಗ 93. ಸೊ ಹಾನಗಲ್ ಕ್ರಾಸಲ್ಲೇ ಬರ್ತಿದೆ ನೋಡಿ. ನಮಗೆ ಈ ಕಡೆ ಹೋಗ್ಲಿಕ್ಕೆ ಇರುವಂಥದ್ದು ಈಗ.
ಸೊ ಗಾಡಿ ಮಾತ್ರ ಕಂಡಂ ಕೆಸರಾಗೋಗಿದೆ. ಸೊ ಇಲ್ಲಿ ಒಂದು ಟೀ ಬ್ರೇಕ್ ಅಂತ ನಿಲ್ಲಿಸಿದ್ದು. ಗಾಡೀಲಿ ಯಾವುದು ಕೂಡ ಹೆಚ್ಚಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಕಾರಣ ಏನಂತೇಳಿದ್ರೆ ಮ್ಯೂಸಿಕ್ ಎಲ್ಲ ಇರ್ತಲ್ಲ, ಸೊ ಅದಕ್ಕೋಸ್ಕರ ಹೆಚ್ಚಾಗಿ ತೋರ್ಸೋಕೆ ಬರಲ್ಲ. ಸೊ ಮೊಬೈಲೆಲ್ಲ ಕನೆಕ್ಟ್ ಆಗಿರುತ್ತೆ ನಂದು. ಸೊ ಇಲ್ಲಿ ಒಂದು ಟೀ ಬ್ರೇಕಿಗೆ ಅಂತೇಳಿ ನೋಡಿ, ಕಸ್ಟಮರ್ಸ್ ಅಲ್ಲಿದ್ದಾರೆ. ಕೆಲವೊಬ್ರು ಅಲ್ಲೇ ಕುತ್ಕೊಂಡು ಜಾಲಿ ಮಾಡ್ತಾ ಇದ್ದಾರೆ. ಸೊ ಇನ್ನೊಬ್ರು ಇಲ್ಲಿದ್ದಾರೆ, ಕೆಲವರು ವಾಷಿಂಗ್ ಮೀಟಿಂಗ್ ಇದ್ದಾರೆ. ಸೊ ನಾವು ಈ ಕಡೆ ಒಂದು ಆನಿಯನ್ ಪಕೋಡ ಮತ್ತು ಟೀ ಹೇಳಿದ್ದೇವೆ. ಬನ್ನಿ, ಟೀ ಕುಡಿದ್ಬಿಟ್ಟು ಇಲ್ಲಿಂದ ಹೊರಡೋಣ. ಸ್ನೇಹಿತರೆ, ನಾವೀಗ ಎಕ್ಸಾಕ್ಟಾಗಿ ಬಂದ್ಬಿಟ್ಟಿರುವಂತಂತ ಹೇಳಿದರೆ ಶ್ರೀ ರಾಘವೇಂದ್ರ ಮಠ ಮಂತ್ರಾಲಯದಲ್ಲಿ. ಸೊ ಗಾಡಿ ಬಂದು ರೀಚ್ ಆಗಿದೆ. ಸೊ ಆ ಕಡೆ ಗಾಡಿ ಪಾರ್ಕ್ ಮಾಡಿರುವಂಥದ್ದು ನೋಡ್ತಾ ಇದ್ದೀರಲ್ಲ. ಸೊ ಇದನ್ನು ಹೆಚ್ಚಿನ ವಿಷಯನ ನಾಳೆ ಬೆಳಿಗ್ಗೆ ನೋಡೋಣ. ಸೊ ಮಲ್ಕೊಳ್ಳೋ ಟೈಮ್, ಬನ್ನಿ ಮಲ್ಕೊಂಡ್ಬಿಟ್ಟು ನಾಳೆ ಬೆಳಿಗ್ಗೆ ಸಿಗೋಣ. Good night. ಸ್ನೇಹಿತರೆ ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತು ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ರೂಮಲ್ಲೇ ಪಾರ್ಟಿ ಅಂತೇಳಿ ಬರ್ತಾಳೆ ಕಸ್ಟಮರ್. ಸೊ ಅವ್ರದ್ದೇ ರೂಮ್ ಇತ್ತು. ಸೊ ಅವ್ರದ್ದೇ ರೂಮಲ್ಲಿ ಹೋಗ್ಬಿಟ್ಟು ಸ್ನಾನ ಗೀನ ಎಲ್ಲ ಮಾಡ್ಕೊಂಡ್ಬಿಟ್ಟು ಫ್ರೆಶ್ ಅಪ್ ಆಗಿ, ಸೊ ಈಗ ಏನಂತೇಳಿ ಅವರೆಲ್ಲ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ ಆಲ್ರೆಡಿ. ಸೊ ನಾವು ಆದರೆ ಹೋಗಬೇಕು, ಯಾಕಂದರೆ ಇಲ್ಲಿಂದ ಮತ್ತೆ ಜಾಸ್ತಿ ಟೈಮ್ ಇಲ್ಲ, ಬೇರೆ ಕಡೆ ಹೋಗ್ತಾ ಇರುವಂಥದ್ದು. ನೋಡಿ ಇಲ್ಲಿದ್ದಾರೆ ಕಸ್ಟಮರ್. ಹೆಂಗೆ ಆಡಿದಾಡೆ ಓದತ್ತೀನಿ ಹಾಂ ನೋಡ ಇರಾಗಿ ಆರ್ಲಲ್ಲಾರು ಕಸ್ಟಮರ್. ಸೊ ಬನ್ನಿ ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ನೋಡುವ. ಸ್ನೇಹಿತರು ನೋಡ್ತಿದ್ದಾರಲ್ಲ ಮೈನ್ ದ್ವಾರ, ಸೊ ಇಲ್ಲಿದೆ ನೋಡಿ. ಸೊ ಇದರಿಂದ ಹೋಗುವಂಥದ್ದು. ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಣ. ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ರಿಟರ್ನ್ ಒಳಗೆ ಹೋಗ್ಬಿಟ್ಟು ದರ್ಶನ ಯಾವ್ದ್ರಲ್ಲ ಇದೆ, ಸೊ ದರ್ಶನ ಎಲ್ಲ ಮಾಡ್ಕೊಂಡು ಸೊ ರಿಟರ್ನ್ ಬರುವ. ಶ್ರೀರಾಮನ ಮೂರ್ತಿ ಒಂದು ಬೇರೆ ಇದೆ ಇಲ್ಲಿ ನೋಡಿ. ಬನ್ನಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ ಬರುವ. ಸರ್ ಏನು ಅವ್ರು ನೋಡಿತಾನೆ ಗುರು. ಸ್ನೇಹಿತರೆ ಎಲ್ಲಾದ್ರೂ ನಮ್ದೊಂದು ಉಡುಪಿ ಹೋಟೆಲ್ ಅಂತ ಬಿಡಲ್ಲ, ಉಡುಪಿ ಹೋಟೆಲ್ ಹುಡ್ಕೊಂಡು ಬಂದೇ ಬರ್ತೇವೆ. ಎಲ್ಲರೂ ಉಡುಪಿ ಹೋಟೆಲಿಗೆ ಬಂದ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡುವಂಥದ್ದು. ಸೊ ಇವರೆಲ್ಲ ಏನು ನೋಡ್ತಿದಾರಲ್ಲ, ಸೊ ಇವರೆಲ್ಲ ನಮ್ಮ ಕಸ್ಟಮರ್ಸು. ಉಡುಪಿ ಹೋಟೆಲ್ಗೋಸ್ಕರ ಅಂತೇಳಿ ವೆಜ್ ಬೆಳಿಗ್ಗೆ ಬೆಳಿಗ್ಗೆ. ಸೊ ಅದಕ್ಕೋಸ್ಕರ ಹುಡ್ಕೊಂಡ್ ಬಂದಿರುವಂಥದ್ದು. ಈಗ ಸಿಕ್ಕಿದೆ, ಇಲ್ಲಿಂದ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಹೋಗ್ತಾ ಇರುವಂಥದ್ದು ಉಡುಪಿ. ಬನ್ನಿ ಹೋಗೋಣ. ಸ್ನೇಹಿತರೆ ನೋಡ್ತಿದಾರಲ್ಲ ಕೊನೆಯದಾಗಿ ಸೊ ಒಳಗಡೆ ಬಂದಾಯ್ತು. ಸೊ ಯಾವ ಥರ ಇದೆ ನೋಡಿ, ತುಂಬಾ ಅದ್ಭುತವಾಗಿ ಗೋಲ್ಡನ್ ಸ್ಟ್ರಕ್ಚರ್ ತರ ಹೇಳ್ಬೋದು. ಸೊ ಅಷ್ಟು ಕ್ಲೀನ್ ಆಗಿದೆ. ಸೊ ನೋಡಿ, ಇದಕ್ಕೇನಾದ್ರೂ ಲೈಟಿಂಗ್ ಗೀಟಿಂಗ್ ಎಲ್ಲ ಹಾಕಿದ್ರೆ ರಾತ್ರಿ ಟೈಮಲ್ಲಿ ಸೊ ಇನ್ನೂ ಕೂಡ ಚೆನ್ನಾಗಿ ಕಾಣುತ್ತೆ ಗೋಲ್ಡನ್ ಟೈಪ್ ಅಲ್ಲಿ. ಯಾಕಂದ್ರೆ ಪೇಂಟಿಂಗ್ ಎಲ್ಲ ಕೊಟ್ಟದ್ದು ಗೋಲ್ಡನ್ ಟೈಪ್ ಅಲ್ಲ. ಸೊ ಆ ಕಾರಣದಿಂದ ನೋಡಿ ಯಾವ ತರ ಇದೆ ಅಲ್ಲ.
ಕೊನೆಗೂ ಇಲ್ಲಿಗೂ ಬರುವಂತ ಭಾಗ್ಯ ಸಿಕ್ತು. ತಿರುಪತಿ ನೋಡಿದ್ರೆ ಲಾಸ್ಟ್ ಟೈಮ್, ಈ ಸತಿ ಮಂತ್ರಾಲಯ. ಗಾಳಿ ಮಾತ್ರ ತುಂಬಾ ಜೋರಾಗಿದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಮಳೆ ಜೋರಾಗಿರೋದ್ರಿಂದ. ಸೊ ಈ ಮಳೆ ಮೋಡ ಆಗಿದೆ ಆಲ್ರೆಡಿ, ಬಿಸಿಲು ಕೂಡ ಇದೆ ಅದೇ ತರ, ಅಂದ್ರೆ ಗಾಳಿನೂ ಬೀಸ್ತಾ ಇದೆ ನೋಡಿ. ಒಂದೊಂದಕ್ಕೆ ಎಲ್ಲಾ ತರ ಇರುವಂತ ಬಗ್ಗೆ ಮಾಹಿತಿ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ. ತಮಿಳಿನ ಎಲ್ಲ ಕನ್ನಡದಲ್ಲಿ ಕೂಡ ಬರೆದಿದ್ದಾರೆ ನೋಡಿ. ತಮಿಳುನಾಡಿನಲ್ಲಿರುವ ಶ್ರೀರಂಗ ಪುರಾಣ ಪ್ರಸಿದ್ಧವಾದ ಕ್ಷೇತ್ರಮೂರ್ತಿ ಶ್ರೀರಂಗ ಶೇಷಾದ್ರಿ ವಾಸುದೇವರ ಮಂದಿರವು ಕಾವೇರಿ ನದಿಯಿಂದ ಸುತ್ತುವರಿಯಲ್ಪಟ್ಟಿದೆ. ಅಂದ್ರೆ ಪ್ರತಿಯೊಂದು ಸ್ಟ್ರಕ್ಚರ್ ಕೂಡ ನಿಮಗೆ ಆ ದೇವರ ಬಗ್ಗೆ ಆಗಿರ್ಬೋದು, ಆ ಪ್ಲೇಸ್ ಬಗ್ಗೆ ಆಗಿರ್ಬೋದು, ಸೊ ಇಲ್ಲಿ ಶಾರ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಯಾವ್ದರ ಬಗ್ಗೆ ಏನಾಗಿದ್ರು ಕೂಡ ಎಕ್ಸ್ಪ್ಲೇನ್ ಮಾಡ್ತಾನೆ ಇದ್ದಾರೆ ಅಲ್ಲಿ. ವಾರಾಹ ಸ್ವಾಮಿದಾಗಿರ್ಬೋದು, ನರಸಿಂಹ ಸ್ವಾಮಿದಾಗಿರ್ಬೋದು, ಆ ಕಡೆ ಒಂದೊಂದು ದೇವರದ್ದು ಕೂಡ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರು. ಚೆನ್ನಾಗಿದೆ ಇವರು. ನಿನ್ನೆ ರಾತ್ರಿ ಬಂದಾಗ ಇಲ್ಲಿ ಕಂಪ್ಲೀಟ್ ಎಲ್ಲರೂ ಮಲ್ಕೊಂಡಿದ್ರು ಉದ್ದಕ್ಕೆ. ಸೊ ಇವತ್ತು ಯಾರಿಲ್ಲ. ಬನ್ನಿ, ಬೇಗ ಬೇಗ ಹೋಗ್ಬಿಟ್ಟು ದರ್ಶನ ಎಲ್ಲ ಮಾಡ್ಕೊಂಡು ಇಲ್ಲಿಂದ ರಿಟರ್ನ್ ಮಂಗಳೂರು ಕಡೆ ಹೊರಡಬೇಕು. ಗಾಳಿ ತುಂಬಾ ಜೋರಾಗಿದೆ ಗುರು. Let's go.
ದರ್ಶನವನ್ನ ಮುಗಿಸಿಕೊಂಡಂತ ಭಕ್ತಾದಿಗಳು ಅನ್ನಪೂರ್ಣ ಭೋಜನ ಶಾಲೆಗೆ ಬರಬೇಕು.
ಅನ್ನದಾನ ಪ್ರಸಾದ ಇದ್ದಂತೆ ಇವತ್ತು. ಸೊ ಅಲ್ಲಿ ನ್ಯೂಸ್ ಹೇಳ್ತಾ ಇದ್ದಾರೆ ಆಲ್ರೆಡಿ.
ಶ್ರೀಮಠದ ಅನ್ನಪೂರ್ಣ ಭೋಜನ ಶಾಲೆಯಲ್ಲಿ ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ವಿಶೇಷ ಅನ್ನದಾನ ನಡೆಯುತ್ತದೆ.
ಬೆಳಿಗ್ಗೆ ಬೆಳಿಗ್ಗೆ ಬೇಗ ಹೋಗ್ಬಿಟ್ಟು ದರ್ಶನ ಎಲ್ಲ ಮಾಡ್ಕೊಂಡು ಬಂದಾಗಿದೆ. ಇನ್ನೊಮ್ಮೆ ರಿಟರ್ನ್ ನೋಡ್ತಾ ಇದ್ದೀನಿ ಆಗುತ್ತಾ ಇಲ್ಲ ಅಂತೇಳಿ.
ದರ್ಶನವನ್ನ ಮುಗಿಸಿಕೊಂಡಂತ ಭಕ್ತಾದಿಗಳು ಅನ್ನಪೂರ್ಣ ಭೋಜನ ಶಾಲೆಗೆ ಬರಬೇಕು.
ಎಷ್ಟು ಸತಿ ನೋಡಿದ್ರೆ ಕೂಡ ಸಾಕಾಗಲ್ಲ ಗುರು.
ಭಕ್ತಾದಿలకు ಸೂಚನಾ, ಶ್ರೀಮಠದಿಂದ ಅನ್ನಪೂರ್ಣ ಭೋಜನ ಶಾಲೆಯಂದು.
ಬನ್ನಿ ಹೋಗೋಣ. ಮುಲ್ಪದ ಪೂಜಾರಿ ಮೈನ್ ಪೋಯ್ತು ಆ ಕಡೆ ಕೈ ಮಲ್ತೊಂದು ಮಲ್ಪ ಪೋಂದಿಲ್ಲ ಲಾಸ್ಟ್. ಅವರು ಬಂದ್ಬಿಟ್ಟು ಮುಖ್ಯ ಪೂಜಾರಿ. ದೇವಸ್ಥಾನದ ಒಳಗೆ ಬಂದಾಗಿದೆ. ಬನ್ನಿ, ಮೊಬೈಲ್ ಅಲೌಡ್ ಇಲ್ಲ, ಒಳಗೆ ಇಟ್ಕೊಳ್ಳೋ ಮೊದಲು. ಇದ್ರ ನೋಡ್ತಿದ್ರಲ್ಲ ಯಾವ ಥರ ಇದೆ ದೇವಸ್ಥಾನದ ಒಳಗಡೆ ಹೆಚ್ಚಾಗಿ. ಸೊ ಎಲ್ಲ ದರ್ಶನಕ್ಕೆ ಹೋಗುವಂಥದ್ದು, ದೇವಸ್ಥಾನ ನೋಡ್ಲಿಕ್ಕೆ ಅಂತೇಳಿ. ಸೊ ನಮಗೆ ಬೇಗ ಬೇಗ ಹೋಗ್ಬೇಕೀಗ. ಸೊ ಅದಕ್ಕೋಸ್ಕರ ಔಟ್ ಸೈಡಿಂದನೇ ಎಲ್ಲ ನೋಡ್ಕೊಂಡು ಎಕ್ಸಿಟ್ ಆಗುವಂಥದ್ದು. ಬನ್ನಿ ಹೋಗೋಣ. ಸ್ನೇಹಿತರೆ ನೋಡ್ತಿದ್ರಲ್ಲ, ಆ ಕಡೆ ಬಂದ್ಬಿಟ್ಟೆಲ್ಲ ಆನೆಗಳದ್ದು ಅದು ಇದನ್ನೆಲ್ಲ ಇಟ್ಟಿದ್ದಾರೆ. ಸೊ ವಿಡಿಯೋಗೆನೆಲ್ಲ ಮಾಡ್ತಾ ಇದ್ದಾರೆ ಕೆಲವೊಬ್ಬರೆಲ್ಲ. ಸೊ ಅದಕ್ಕೋಸ್ಕರ ನಾನು ರಪ್ಪ ತೆಗೆದ್ಬಿಟ್ಟು ವಿಡಿಯೋ ಮಾಡ್ತಿರುವಂಥದ್ದು. ಸೊ ನೋಡಿ ಎಲ್ಲ ಬೆಳ್ಳಿದು ಈ ಥರ. ಆ ಕಡೆ ನೋಡಿದ್ರೆ ಯಾವ ಥರ ಇದೆ ಸ್ಟ್ರಕ್ಚರ್ಸ್ ಅಂತೇಳಿ ಒಂದು ಇದರದೊಂದು ಭಾಗ ನೋಡಿ, ರಾಯರ್ ಕುತ್ಕೊಂಡಿದ್ದಾರಂತದ್ದು. ಸೊ ಇದು ದೇವಸ್ಥಾನದ ಎಂಟ್ರೆನ್ಸ್ ಬರ್ತದೆ.
ಬನ್ನಿ ಹೋಗೋಣ. ನೋಡಿ, ಎಲ್ಲ ಪೀಠ ದೀಕ್ಷೆ ಪೀಠ ಎಲ್ಲ ಇಟ್ಕೊಂಡಿದ್ದಾರೆ. ರಾಯರ್ದು ಒಂದೊಂದು ನೋಡಿ, ಗುರುಪೀಠ ಆ ಥರದ್ದೆಲ್ಲ ಇದೆಲ್ಲ ದೊಡ್ಡ ದೊಡ್ಡದಾಗಿ ಆಸನಗಳೆಲ್ಲ ಇದೆ ನೋಡಿ. ನೋಡಿ, ದೇವಸ್ಥಾನ ಈ ತರ ಕಾಣ್ತದೆ. ಸ್ನೇಹಿತರೆ, ಈಗಷ್ಟೇ ಮಂತ್ರಾಲಯ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಸೊ ಈಗ ಬಂದಿರುವಂತ ಅಂತ ಹೇಳಿದ್ರೆ ಪಂಚಮುಖಿ ಹನುಮಾನ್ ಟೆಂಪಲ್ ಹತ್ರ. ಸೊ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿ ದೇವಸ್ಥಾನ. ಸೊ ಇಲ್ಲಿದೆಲ್ಲ ಮೆಟೀರಿಯಲ್ಗಳು ಹೆಚ್ಚಾಗಿ ಹನುಮಂತಂದೇ ಸಿಗುವಂಥದ್ದು. ಆ ಕಡೆ ಎಲ್ಲ ಕಿಟಕಿಗಳು ಪಾರ್ಕ್ ಆಗಿದೆ ಗಾಡಿ, ಆ ಕಡೆ ಮರದ ಕೆಳಗಿದೆ ನೋಡಿ. ಪ್ರಶಾಂತವಾಗಿ ತಣ್ಣಗಾಗಿದೆ ಗುರು ಜಾಗ. ಎಷ್ಟೋ ತನಕ ಬಿಸಿಲಲ್ಲಿ ಬಂದ್ವಿ, ಈಗ ಓಕೆ ಮಂಗಳೂರಲ್ಲಿ ನೋಡಿದ್ರೆ ಮಳೆ ಸುರಿತಾ ಇದೆ ಅಂತ, ಇಲ್ಲಿ ನೋಡಿದ್ರೆ ಬಿಸಿಲಲ್ಲಿ ಇದ್ದೇವೆ. ಸುಸ್ತು ಎಲ್ಲ ನಡ್ಕೊಂಡು ನಡ್ಕೊಂಡು ಬಂದು ಎಲ್ಲಿ ಬೇಕಲ್ಲಿ ಹನುಮಾನ್ಗಳನ್ನೇ ಯಾವ ಥರ ನೇತಾಡ್ಸಿದ್ದಾರೆ ನೋಡಿ, ಗಾಡಿ ಹಾಕುವಂಥದ್ದು. ವೇಟು ಇನ್ನು ವೇಟು ಆಗುತ್ತೆ. ಟೆಂಪಲ್ ಬರ್ತಿದೆ ಗುರು ಹನುಮಾನಿದ್ದು. ನೋಡಿ. ಓ, ಇವತ್ತು ಶನಿವಾರ ಬೇರೆ, ಫುಲ್ ಕ್ರೌಡ್ ಅದರಲ್ಲಿ. ಅದಕ್ಕೆ ಹೇಳ್ತಿರೋದು ಇಷ್ಟು ಕ್ರೌಡ್ ಯಾಕೆ ಅಂತೇಳಿ. ಶನಿವಾರ ಆಗಿದ್ರಿಂದ ಹೆಚ್ಚಾಗಿ ಕ್ರೌಡ್ ಇದೆ. ಬನ್ನಿ ಹೋಗೋಣ. ಸ್ನೇಹಿತರೆ, ನೋಡಿದ್ರಲ್ಲ, ಸೊ ಇದಾಗಿತ್ತು ನಮ್ಮ ಚಿತ್ರದುರ್ಗದಿಂದ ಅಂದರೆ ಮಂಗಳೂರಿಂದ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು, ಸೊ ಮಂತ್ರಾಲಯದಲ್ಲೆಲ್ಲ ಮುಗಿಸ್ಕೊಂಡು ಸೊ ರಿಟರ್ನ್ ಈ ಥರ ಮಂಗಳೂರು ಬರ್ತಾರೆ ಅಂತ ಈಗ. ಸೊ ಇಲ್ಲಿ ತನಕ ಯಾರೆಲ್ಲ ವೀಡಿಯೋ ನೋಡಿದರೆ ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ನಾನು ಮಾಡೋ ಮತ್ತೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. So back to new video as soon as possible. Thank you, bye bye.